UKHB tractor YouTube ಚಾನಲ್ಗೆ ಸುಸ್ವಾಗತ ಗೆಳೆಯರಿದು. ಮಹೇಂದ್ರ 555 DI second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಈ ಥರದ ಏಜೆಂಟ್ರ ಮೊಬೈಲ್ ನಂಬರು, ಅದ್ರ ಮಾಡಲು, ರೇಟು ಅಷ್ಟೇ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಆದಷ್ಟು ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನೆಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಟ್ರ್ಯಾಕ್ಟರ್ ಒಂದ ಕೊಡೋದೈತಿ, 555. ಏನೂ ಬಂಪರ್ ಎಲ್ಲ, ಹುಡ್ಡ ಎಲ್ಲ ಏನೂ ಕಟ್ಸಿಲ್ಲ. 2022 ಮಾಡಲ್ ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಗಾಡಿಯು ಭಾಳ ರನ್ನಿಂಗ್ ಆಗಿಲ್ಲ, ಗಾಡಿ ಫ್ರೆಶ್ ಐತಿ, ಪೇಪರ್ಸು ಫ್ರೆಶ್ ಅದಾವ. ನೀವು 21, 22, 23 ಮಾಡಲ್ದು ಗಾಡಿ ಹುಡುಕ್ಯಾಡ್ತಾ ಇದ್ದರೆ ಈ ಗಾಡಿ ಮಾರಾಟಕ್ಕೆ ಅವಕಾಶವಿದೆ. ಈ ಗಾಡಿ ಖರೀದಿ ಮಾಡ್ಬೋದು, ಏನೇ ಡೌಟ್ ಇಲ್ದ. ಮತ್ತು ಈ ಟ್ರ್ಯಾಕ್ಟರ್ ಬಗ್ಗೆ ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ ಟೈಟಲ್ದಾಗ, ಫೋನ್ ಹಚ್ಚಿ ಕೇಳ್ಬೋದು. ತೊಗೊಳೋರಾದ್ರೆ ಅಷ್ಟೇ ಫೋನ್ ಹಚ್ಚಿರಿ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಎಂಥವ second hand tractor, trailer, JCB, bike, ಹಾರ್ವೆಸ್ಟರ, ರೆಂಟಿ, ರುಟರ, ಡಬಲ್ ಫಲ್ಟಿ ನೇಗಿಲ, ಸಿಂಗಲ್ ಫಲ್ಟಿ ನೇಗಿಲ, ನೀರಿನ ಟ್ಯಾಂಕರ, ರಾಶಿ ಮಿಷನ, ಹಾರ್ವೆಸ್ಟರ ಇಂಥವ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಫ್ರೀದಾಗ, ಮಿಸ್ ಮಾಡ್ಕೋಬೇಡ್ರಿ. ಇದು 555ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಹುಡ್ಡ ಎಲ್ಲ ಬಂಪರ್ ಎಲ್ಲ ನೀವು ಹಾಕಿಸ್ಕೋಬೋದು. Power steering, oil brake, oil clutch ಬರ್ತೈತಿ. ಟಯರ್ ಹಿಂದಿನೂ ಒಂದು 70% ಟೈರ್ ಅದಾವ, ಮುಂದಿನೂ ಒಂದು 70%, 80% ಟೈರ್ ಅದಾವ. ಗಾಡಿ ಮತ್ತು ಟೋಟಲ್ ಹೇಳ್ಬೇಕಾದ್ರೆ ಗುಡ್ ಕಂಡೀಷನ್ ಐತಿ. 2022 ಮಾಡಲ್ ಐತಿ. ಪ್ರೈಸ್ 6,85,000 ಪ್ರೈಸ್ ಹೇಳ್ಯಾರ. ಎಷ್ಟಪ್ಪ? 6,85,000 ಪ್ರೈಸ್ ಹೇಳ್ಯಾರ. ಪ್ರೈಸ್ನಾಗ ಹೆಚ್ಚು ಕಡಿಮೆ ಆಕೈತಿ. ನಿಮ್ಗೆ ಮಹೇಂದ್ರ ಟ್ರ್ಯಾಕ್ಟರ್ ಇಷ್ಟ ಆತಂದ್ರೆ ಖರೀದಿ ಮಾಡ್ಕೊಳ್ರಿ, ಮಿಸ್ ಮಾಡ್ಕೋಬೇಡ್ರಿ.